ಆತಂಕ ನಂಬರ್ 2, ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಕಲ್ಕತ್ತಾದಲ್ಲಿ ಆ ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡ್ತಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನ ಕೋಲ್ಕತ್ತಾದಲ್ಲಿ ಪ್ರಯಾಣಿಕರನ್ನ ಕೆಳಗಡೆ ಇಳಿಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಕೋಲ್ಕತ್ತಾ ಮೂಲಕ ಮುಂಬೈಗೆ ಬರ್ತಾ ಇದ್ದ ವಿಮಾನ ಅದು. ರಾತ್ರಿ 12:45 ಕೋಲ್ಕತ್ತಾಕ್ಕೆ ಬಂದಿದ್ದ AI 180 ವಿಮಾನ ತಾಂತ್ರಿಕ ಸಮಸ್ಯೆಯಿಂದ ಟೇಕ್ ಆಫ್ ಆಗದ ವಿಮಾನ. ನೋಡಿ, ನಿರಂತರವಾಗಿ ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷ ಕಂಡು ಬರುತ್ತೆ ಅಂತ ಹೇಳಿದ್ರೆ ಆತಂಕ ಪಡುವಂತ ವಿಚಾರ. ಮೊನ್ನೆ ಕೂಡ ಹಂಗೆ ಆಗಿತ್ತು. ಟೇಕ್ ಆಫ್ ಆಗಿ ಮೇಲ್ಗಡೆ ಏರೋದಕ್ಕೆ ಸಾಂದ್ರತೆ ಸಾಕಾಗದೆ ವಿಮಾನ ಆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಹೋಗಿ ಅಪ್ಪಳಿಸಿ ಸುಮಾರು 274 ಜನರ ಮಾರಣ ಹೋಮ ಆಗಿತ್ತು. ಅದಾದ ನಂತರ ಮತ್ತೆ ಮತ್ತೆ ಈಗ ಇಂಡಿಗೋ ವಿಮಾನದಲ್ಲಿ ಅಥವಾ Air India ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷಗಳು ಕಂಡು ಬರ್ತಾ ಇರೋದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಆತಂಕ ನಂಬರ್ 2, ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಕಲ್ಕತ್ತಾದಲ್ಲಿ ಆ ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡ್ತಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನ ಕೋಲ್ಕತ್ತಾದಲ್ಲಿ ಪ್ರಯಾಣಿಕರನ್ನ ಕೆಳಗಡೆ ಇಳಿಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಕೋಲ್ಕತ್ತಾ ಮೂಲಕ ಮುಂಬೈಗೆ ಬರ್ತಾ ಇದ್ದ ವಿಮಾನ ಅದು. ರಾತ್ರಿ 12:45 ಕೋಲ್ಕತ್ತಾಕ್ಕೆ ಬಂದಿದ್ದ AI 180 ವಿಮಾನ ತಾಂತ್ರಿಕ ಸಮಸ್ಯೆಯಿಂದ ಟೇಕ್ ಆಫ್ ಆಗದ ವಿಮಾನ. ನೋಡಿ, ನಿರಂತರವಾಗಿ ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷ ಕಂಡು ಬರುತ್ತೆ ಅಂತ ಹೇಳಿದ್ರೆ ಆತಂಕ ಪಡುವಂತ ವಿಚಾರ. ಮೊನ್ನೆ ಕೂಡ ಹಂಗೆ ಆಗಿತ್ತು. ಟೇಕ್ ಆಫ್ ಆಗಿ ಮೇಲ್ಗಡೆ ಏರೋದಕ್ಕೆ ಸಾಂದ್ರತೆ ಸಾಕಾಗದೆ ವಿಮಾನ ಆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಹೋಗಿ ಅಪ್ಪಳಿಸಿ ಸುಮಾರು 274 ಜನರ ಮಾರಣ ಹೋಮ ಆಗಿತ್ತು. ಅದಾದ ನಂತರ ಮತ್ತೆ ಮತ್ತೆ ಈಗ ಇಂಡಿಗೋ ವಿಮಾನದಲ್ಲಿ ಅಥವಾ Air India ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷಗಳು ಕಂಡು ಬರ್ತಾ ಇರೋದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಆತಂಕ ನಂಬರ್ 2, ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಕಲ್ಕತ್ತಾದಲ್ಲಿ ಆ ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡ್ತಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನ ಕೋಲ್ಕತ್ತಾದಲ್ಲಿ ಪ್ರಯಾಣಿಕರನ್ನ ಕೆಳಗಡೆ ಇಳಿಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಕೋಲ್ಕತ್ತಾ ಮೂಲಕ ಮುಂಬೈಗೆ ಬರ್ತಾ ಇದ್ದ ವಿಮಾನ ಅದು. ರಾತ್ರಿ 12:45 ಕೋಲ್ಕತ್ತಾಕ್ಕೆ ಬಂದಿದ್ದ AI 180 ವಿಮಾನ ತಾಂತ್ರಿಕ ಸಮಸ್ಯೆಯಿಂದ ಟೇಕ್ ಆಫ್ ಆಗದ ವಿಮಾನ. ನೋಡಿ, ನಿರಂತರವಾಗಿ ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷ ಕಂಡು ಬರುತ್ತೆ ಅಂತ ಹೇಳಿದ್ರೆ ಆತಂಕ ಪಡುವಂತ ವಿಚಾರ. ಮೊನ್ನೆ ಕೂಡ ಹಂಗೆ ಆಗಿತ್ತು. ಟೇಕ್ ಆಫ್ ಆಗಿ ಮೇಲ್ಗಡೆ ಏರೋದಕ್ಕೆ ಸಾಂದ್ರತೆ ಸಾಕಾಗದೆ ವಿಮಾನ ಆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಹೋಗಿ ಅಪ್ಪಳಿಸಿ ಸುಮಾರು 274 ಜನರ ಮಾರಣ ಹೋಮ ಆಗಿತ್ತು. ಅದಾದ ನಂತರ ಮತ್ತೆ ಮತ್ತೆ ಈಗ ಇಂಡಿಗೋ ವಿಮಾನದಲ್ಲಿ ಅಥವಾ Air India ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷಗಳು ಕಂಡು ಬರ್ತಾ ಇರೋದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಆತಂಕ ನಂಬರ್ 2, ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಕಲ್ಕತ್ತಾದಲ್ಲಿ ಆ ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡ್ತಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ವಿಮಾನ ಕೋಲ್ಕತ್ತಾದಲ್ಲಿ ಪ್ರಯಾಣಿಕರನ್ನ ಕೆಳಗಡೆ ಇಳಿಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಕೋಲ್ಕತ್ತಾ ಮೂಲಕ ಮುಂಬೈಗೆ ಬರ್ತಾ ಇದ್ದ ವಿಮಾನ ಅದು ರಾತ್ರಿ 12:45 ಕೋಲ್ಕತ್ತಾಕ್ಕೆ ಬಂದಿದ್ದ AI 180 ವಿಮಾನ ತಾಂತ್ರಿಕ ಸಮಸ್ಯೆಯಿಂದ ಟೇಕ್ ಆಫ್ ಆಗದ ವಿಮಾನ. ನೋಡಿ, ನಿರಂತರವಾಗಿ ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷ ಕಂಡು ಬರುತ್ತೆ ಅಂತ ಹೇಳಿದ್ರೆ ಆತಂಕ ಪಡುವಂತ ವಿಚಾರ. ಮೊನ್ನೆ ಕೂಡ ಹಂಗೆ ಆಗಿತ್ತು. ಟೇಕ್ ಆಫ್ ಆಗಿ ಮೇಲ್ಗಡೆ ಏರೋದಕ್ಕೆ ಸಾಂದ್ರತೆ ಸಾಕಾಗದೆ ವಿಮಾನ ಆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಹೋಗಿ ಅಪ್ಪಳಿಸಿ ಸುಮಾರು 274 ಜನರ ಮಾರಣ ಹೋಮ ಆಗಿತ್ತು. ಅದಾದ ನಂತರ ಮತ್ತೆ ಮತ್ತೆ ಈಗ ಇಂಡಿಗೋ ವಿಮಾನದಲ್ಲಿ ಅಥವಾ Air India ವಿಮಾನದಲ್ಲಿ ಈ ರೀತಿಯ ತಾಂತ್ರಿಕ ದೋಷಗಳು ಕಂಡು ಬರ್ತಾ ಇರೋದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಕೂಡ ನಡೆದಿದೆ. ವಿಮಾನ ಪ್ರಯಾಣ ಆಕಾಶದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಅದಾದ ನಂತರ ತುರ್ತು ಭೂಸ್ಪರ್ಶದ ನಂತರ ಏನಾಗಿದೆ ಏನು ಎತ್ತ ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡಿದ್ದಾರೆ.
ಇಲ್ಲಿ ಬಹಳ ಪ್ರಮುಖವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, Air India ವಿಮಾನ ಮೇಂಟೈನ್ ಮಾಡ್ತಾ ಇರೋದು ಯಾರು? ಇಂಡಿಯಾದವರ ಅಥವಾ ಹೊರಗಿನವರ ಅಥವಾ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ರ? ಸೊ ಇಲ್ಲಿ ಪ್ರಶ್ನೆ ಮೂಡುತ್ತೆ. ಕಾರಣ ಅಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ಇಂದ ಸಮಸ್ಯೆ ಎದುರಾಗ್ತಾ ಇದೆ. ಏನ್ ಕಾರಣ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಜೊತೆಗೆ ಆತಂಕ ಯಾಕೆ ಹಾಗಾದ್ರೆ? ಆತಂಕ ಒಂದು, Air India ವಿಮಾನದಲ್ಲಿ ತಾಂತ್ರಿಕ ಸಮಸ್ಯೆ ಉಂಟಾಗಿದೆ. ತಾಂತ್ರಿಕ ಸಮಸ್ಯೆಯಿಂದಾಗಿ ವಿಮಾನದ ಹಾರಾಟ ಕೂಡ ರದ್ದುಗೊಳಿಸಲಾಗಿದೆ. ನೋಡಿ, ಮೊನ್ನೆ ಆಗಿದ್ದು ಇಂತಹದೇ ಘಟನೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇರುವಂತಹ ವಿಮಾನ ಬೋಯಿಂಗ್ ನಿರ್ಮಿತ AI 159 ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಯಿತು. ಮಧ್ಯಾಹ್ನ 1:10ಕ್ಕೆ ಟೇಕ್ ಆಫ್ ಆಗಬೇಕಾಗಿರುವಂತಹ Air India ವಿಮಾನದಲ್ಲಿ 200ಕ್ಕೂ ಅಧಿಕ ಪ್ರಯಾಣಿಕರು ಪರದಾಟ. 200ಕ್ಕೂ ಅಧಿಕ. ಮೊನ್ನೆ 242 ಜನ ಇದ್ದಿದ್ರು, 241 ಜನ ಅದರಲ್ಲಿ ಸಾವನ್ನಪ್ಪಿದ್ರು. ಆದ್ರೆ ಒಬ್ಬನೇ ಒಬ್ಬ ಮನುಷ್ಯ ಅಲ್ಲಿ ರಮೇಶ್ ಅನ್ನುವಂತ ಬ್ರಿಟಿಷ್ ಪ್ರಜೆ, ಮೂಲತಃ ಇಂಡಿಯಾದವರು, ಅಲ್ಲೋಗಿ ವಲಸೆ ಹೋದ್ರು, ಅಲ್ಲಿನ ಪ್ರಜೆ ಆಗ್ಬಿಟ್ಟಿದ್ರು. ಆ ಒಬ್ಬ ವ್ಯಕ್ತಿ ಮಾತ್ರ ಬದುಕುಳಿದಿದ್ದಾನೆ, 11 ಸೀಟ್. ಹಾಗಾದ್ರೆ ಈಗ ಮತ್ತೆ ಮತ್ತೆ ಅದೇ ದುರಂತ. ಇವತ್ತು 200 ಸೀಟ್ ಇರುವಂತ ವಿಮಾನ, 200 ಪ್ರಯಾಣಿಕರಿದ್ದಾರೆ. ಏನಾಗ್ತಿದೆ ಹಾಗಾದ್ರೆ? ಸರ್ಕಾರ ಇದ್ರ ಬಗ್ಗೆ ಕಠಿಣವಾದಂತಹ ಒಂದು ಕ್ರಮ ತಗೊಳ್ಬೇಕಾಗತ್ತೆ. ಎಲ್ಲಿ ಮೇಂಟೈನ್ ಮಾಡ್ತಾ ಇದ್ರೆ, ಮೇಂಟೆನೆನ್ಸ್ ಕ್ವಾಲಿಟಿ ಏನು ಹಾಗಾದ್ರೆ? ಎಲ್ಲಿಂದ ಮೇಂಟೈನ್ ಮಾಡ್ತಾ ಇರುವಂತ ರೀತಿ ಸರಿ ಇದೆಯಾ ಹಾಗಾದ್ರೆ? ಏನ್ ಕ್ವಾಲಿಟಿಯಲ್ಲಿ ಮೇಂಟೈನ್ ಮಾಡ್ತಾ ಇದ್ರೆ? ಏನ್ ತಮಾಷೆ ಮತ್ತ ಹಾಗಾದ್ರೆ? ಫ್ಲೈಟ್ ಅಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಈ ರೀತಿ ಆದ್ರೆ ಯಾರ ಭವಿಷ್ಯ ಹಾಗಾದ್ರೆ, ಯಾರ ಕೈಲಿರುತ್ತೆ ಹಾಗಾದ್ರೆ? ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ಳುತ್ತೆ? ಒಂದು ನೋಟಿಸ್ ಕೊಟ್ಬಿಟ್ರೆ ಆಯ್ತು ಹಾಗಾದ್ರೆ ಸಿಇಒಗೆ. ಇಲ್ಲಿ ಪ್ರಶ್ನೆ ಇರುವಂತದ್ದು ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾ ಇದ್ರು ಅಂತ. ಚೀಪ್ ಅಂಡ್ ಬೆಸ್ಟ್ ಕ್ವಾಲಿಟಿ ಆಗ್ತಾ ಇದ್ರ ಅಥವಾ ಓ ಬರ್ತಾರೆ, ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತಾರೆ, ಬುಕಿಂಗ್ ರೇಟ್ ನೋಡ್ರಿ, ಎಲ್ಲರೂ ಒಂದ್ ಕಡೆ ಈ ಅಯೋಧ್ಯೆ ಇರ್ಬೋದು, ಮತ್ತೊಂದು ಮಗದೊಂದು ಅಂತ ಸಮಾರಂಭದಲ್ಲಿ ಬುಕಿಂಗ್ ಟಿಕೆಟ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಮೇಂಟೆನೆನ್ಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಅಲ್ಲಿ ಅಂದ್ರೆ ಬರ್ತಾರೆ ಪ್ರಯಾಣಿಕರು, ಫ್ಲೈಟ್ ಹತ್ತುತ್ತಾರೆ, ಹೋಗ್ತಾರೆ, ಏನ್ ಸಮಸ್ಯೆ ಇಲ್ಲ. ಮೊನ್ನೆ ಫ್ಲೈಟ್ ಬಿದ್ದಾಗ ಒಂದೊಂದು ಕೋಟಿ ಸ್ಯಾಂಕ್ಷನ್ ಮಾಡಿಕೊಟ್ರು, ಆದ್ರೆ ವಾಪಸ್ ಬರ್ತಾರಾ ಹೋದವರು? ಇಂಡಿಯಾದವರು ಅಲ್ಲೋಗಿ ವಲಸೆ ಹೋದ್ರು, ಅಲ್ಲಿನ ಪ್ರಜೆ ಆಗ್ಬಿಟ್ಟಿದ್ರು. ಆ ಒಬ್ಬ ವ್ಯಕ್ತಿ ಮಾತ್ರ ಬದುಕುಳಿದಿದ್ದಾನೆ, 11 ಸೀಟ್. ಹಾಗಾದ್ರೆ ಈಗ ಮತ್ತೆ ಮತ್ತೆ ಅದೇ ದುರಂತ. ಇವತ್ತು 200 ಸೀಟ್ ಇರುವಂತ ವಿಮಾನ, 200 ಪ್ರಯಾಣಿಕರಿದ್ದಾರೆ. ಏನಾಗ್ತಿದೆ ಹಾಗಾದ್ರೆ? ಸರ್ಕಾರ ಇದ್ರ ಬಗ್ಗೆ ಕಠಿಣವಾದಂತಹ ಒಂದು ಕ್ರಮ ತಗೊಳ್ಬೇಕಾಗತ್ತೆ. ಎಲ್ಲಿ ಮೇಂಟೈನ್ ಮಾಡ್ತಾ ಇದ್ರೆ, ಮೇಂಟೆನೆನ್ಸ್ ಕ್ವಾಲಿಟಿ ಏನು?